ಸರ್ವೋಚ್ಚ ನ್ಯಾಯಾಲಯದ ಸಿಜೆಐ ಬಿ ಆರ್ ಗವಾಯಿ ಅವರ ಪಿಠಕ್ಕೆ ಶೂ ಎಸೆದ ರಾಕೇಶ ಕಿಶೋರ ವಕೀಲನನ್ನ ಗಡಿಪಾರು ಮಾಡುವಂತೆ ಆಗ್ರಹಿಸಿ ಇಂದು ಅಥಣಿ ಬಂದ್ಗೆ ಕರೆ ನೀಡಲಾಗಿತ್ತು. ಅಥಣಿ ಪಟ್ಟಣದ ಅಂಬೇಡ್ಕರ್ ವೃತ್ತದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿದ ವಿವಿಧ ದಲಿತ ಸಂಘಟನೆಗಳಿಗೆ ಅಥಣಿ ನ್ಯಾಯವಾದಿಗಳ ಸಂಘದ ವಕೀಲರು ಕೋರ್ಟ್ ಕಲಾಪಗಳಿಂದ ಹೊರಗುಳಿದು ಪ್ರತಿಭಟನೆಗೆ ಸಾಥ ನೀಡಿದರು. ಇದೇ ಸಂದರ್ಭದಲ್ಲಿ ನ್ಯಾಯವಾದಿ ಸುನೀಲ್ ಸಂಕ ಮಾತನಾಡಿ, ಇಡೀ ಮೂಲ ವ್ಯವಸ್ಥೆಗೆ ಧಕ್ಕೆ ತರುವಂತಹ ಹೀನಕೃತ್ಯ ನಡೆದಿದ್ದು, ಇದು ಖಂಡನೀಯ ಮತ್ತು ಸಂವಿಧಾನಕ್ಕೆ ಅಪಮಾನ, ಇಂಥವರ ವಿರುದ್ಧ ಶಿಸ್ತು ಜರುಗಬೇಕು ಎಂದರು. ಇನ್ನು ಹಿರಿಯ ನ್ಯಾಯವಾದಿ ಕೆ.ಎ. ವಣಜೋಳ ಮಾತನಾಡಿ, ಉಚ್ಚ ನ್ಯಾಯಾಧೀಶರ ಪೀಠಕ್ಕೆ ಅಪಮಾನ ಮಾಡಿದ ವಕೀಲನನ್ನ ಗಡಿಪಾರು ಮಾಡುವಂತೆ ಆಗ್ರಹಿಸಿದರು. ಇದೇ ಸಂದರ್ಭದಲ್ಲಿ ನ್ಯಾಯವಾದಿಗಳಾದ ಮಿತೇಶ್ ಪಟ್ಟಣ, ದಯಾನಂದ ವಾಗಮೋರೆ, ಸುನೀಲ ವಾಗಮೋರೆ, ಬಾಹುಸಾಹೇಬ ಕಾಂಬಳೆ, ರಾಮ ಮರಳೆರ, ಶಶಿಕಾಂತ್ ಬಾಡಗಿ, ದಲಿತ ಮುಖಂಡರಾದ ಮಹಾಂತೇಶ್ ಬಾಡಗಿ, ಕೋಮಲ ಕಾಂಬಳೆ, ಸವಿತಾ ಕಾಂಬಳೆ, ಮಹಾದೇವಿ ಹೋಳಿಕಟ್ಟಿ, ರೂಪಾ ಕಾಂಬಳೆ ಸೇರಿದಂತೆ ನೂರಾರು ಸಂಖ್ಯೆಯಲ್ಲಿ ಅಂಬೇಡ್ಕರ್ ಅಭಿಮಾನಿಗಳು ಉಪಸ್ಥಿತರಿದ್ದರು.
ಸಾಮಾನ್ಯವಾಗಿ ಯಾರೇ ಲಘುವಾಗಿ ತಿಳ್ಕೊಂಡ್ರಂದ್ರ ಅವ್ರಿಗೆ ಆಗೈತಿ ನನಗಾಗಿಲ್ಲ, ಅವ್ರಿಗೆ ಆಗೈತಿ ನನಗಾಗಿಲ್ಲ ಅನ್ನುವಂತ ಮನೋಭಾವನೆ ಒಂದ ನೀವು ನೋಡ್ತಿರ್ಬೋದು ವಾಟ್ಸ್ಆಪ್ ಮತ್ತು ಫೇಸ್ಬುಕ್ನ್ಯಾಗ ಆ ವಕೀಲರನ್ನ ಬೆಂಬಲಿಸಿ ಒಂದ ತತ್ವ ಸಿದ್ಧಾಂತ ಆಧಾರ ಮ್ಯಾಗ ಸಂವಿಧಾನ ವಿರೋಧಿ ಕೆಲಸ ಅಂದಿನಿಡಿದು ಇವತ್ತಿನ ತನಕ 4-5 ದಿವಸ 7-8 ದಿವಸ ನಡೆದಿತ್ತು, ನೀವೆಲ್ಲ ಗಮನಿಸಿರ್ಬೋದು. ಅವ್ರು ಯಾರೂ ದೇಶಭಕ್ತರಲ್ಲ. ಆ ವಕೀಲನ ಬೆಂಬಲಿಸಿದವರು ಎಲ್ಲರೂ ದೇಶದ್ರೋಹಿಗಳು. ಯಾವೊಬ್ಬ ದೇಶಭಕ್ತರು ಇಂಥ ಕೆಲಸ ಮಾಡಲ್ಲ. ನಮ್ಮ ದೇಶದ ನ್ಯಾಯಾಂಗ ದೇವತೆಯನ್ನ ಯಾರ ಅಪಮಾನ ಮಾಡ್ತಾರೋ, ಯಾರ ನಿಷ್ಕ್ರಿಯಗೊಳಿಸುವ ಪ್ರಯತ್ನ ಮಾಡ್ತಾರೋ, ಅದು ದೇಶದ್ರೋಹಕ್ಕಿಂತ ಮತ್ತೊಂದು ಕುಕೃತ್ಯ ಅಲ್ಲ ಅನ್ನುವಂತ ಮಾತನ್ನು ನಾವೆಲ್ಲ ತಿಳ್ಕೋಬೇಕಾಗಿತ್ತು ಇವತ್ತು ಬಂಧುಗಳೇ.
ಗೌರವಯುತವಾಗಿ ನಾವು ಮಾತಾಡ್ತೇವೆ. ಆ ಪೀಠಕ್ಕೆ ಅಪಮಾನ ಮಾಡಿದಂತ ನ್ಯಾಯವಾದಿ, ಆ ನ್ಯಾಯವಾದಿ ನಮ್ಮ ಕಲಿಗಿದ್ರು ಸಗಟ ಇಂಥ ಅಪಮಾನವನ್ನು ನಾವು ತಡೆಯೋಕೆ ಸಾಧ್ಯ ಇಲ್ಲ. ಅಂತ ನ್ಯಾಯವಾದಿಗೆ ಆ ಗಡಿಪಾರು ಮಾಡಬೇಕು. ಆ ಗಡಿಪಾರು ಮಾಡುವ ಉದ್ದೇಶದಿಂದ ನಾವು 6ನೇ ತಾರೀಕು ಘಟನೆ ಆದ ಮಾತ್ರ 7ನೇ ತಾರೀಕು ನಾವು ಸಂಘದಲ್ಲಿ ಒಂದು ಮೀಟಿಂಗ್ ಕರೆದಿವಿ. ಇಡೀ ದೇಶದಲ್ಲಿ ಈ ಘಟನೆಯನ್ನ ಖಂಡಿಸಿ ಮೊದಲನೇ ಸಲ ಖಂಡಿಸಿದೆ ಆದ್ರೆ Athani ನ್ಯಾಯವಾದಿಗಳ ಸಂಘ. Athani ನ್ಯಾಯವಾದಿಗಳ ಯಾವಾಗ ನಾವು ಘಟನೆಯನ್ನ ಖಂಡನೆ ಮಾಡ್ತೀವಿ, ಆಗ ಇಡೀ ದೇಶ ಇದರ ಪ್ರತಿಭಟನೆ ಯೋಗ್ಯದೆ ಅಂತ ಹೇಳಿ ಇವತ್ತು ಬಿಜಾಪುರ ಜಿಲ್ಲಾ Athani taluka ಸಂಘಟನೆಗಳ ಇವತ್ತು ಕರೆದಿದ್ದೀರಿ. ನಾವು ಇಷ್ಟೇ ಯಾವ ನಾವು ಗೌರವ ನಾವು ಕೊಡ್ತೀವಿ. ಆ ಸಂವಿಧಾನ ಗೌರವ ಕೊಡದೇ ಇದ್ದಿದರೆ ಈ ಭೂಮಿಯಲ್ಲಿ ಹುಟ್ಟಿದಂತ ವ್ಯಕ್ತಿ ಭಾರತೀಯ ಅಲ್ಲ, ಅವನನ್ನು ಗುಂಡಿಕ್ಕಿ ಕೊಡಬೇಕು.
ಇದ್ರೊಳಗೆ ಯಾರೋ ಒಬ್ರು ಕೊಡ್ತಾರಲ್ಲ, ವಿಡಿಯೋ ಮಾಡ್ಕೊರ.
ಯಾಕಂತಂದ್ರೆ ಅಂತ ವ್ಯಕ್ತಿಯನ್ನ ಇವತ್ತು ನಾವು ಗಡಿಪಾರು ಮಾಡುವ ಯಾವುದೇ ಸಮುದಾಯ ಇರಲಿ, ಆ ಸಮುದಾಯ ಇದ್ರೂ ಸಕಟ ಆ ವ್ಯಕ್ತಿ ಆ ಸಂಸ್ಥೆ ಆ ಸುಪ್ರೀಂ ಕೋರ್ಟ್ ಪೀಠಕ್ಕೆ ನಾವು ಕೊಡುವಂತ ಗೌರವ ನಾವು ಸಲ್ಲಿಸಬೇಕು. ಆ ಆದಂತ ಘಟನೆಯನ್ನ ನಾವು ಈಗಾಗಲೇ ಎಲ್ಲ ಸಂಘಟನೆಗಳು ಖಂಡನೆ ಮಾಡ್ತೇವೆ.